Kerala nurse Nimisha Priya ಮರಣದಂಡನೆ ರದ್ದು. ಹೌದು, ಅತ್ಯಂತ ಶೀಘ್ರವೇ ಇವರು ಜೈಲಿನಿಂದ ರಿಲೀಸ್ ಆಗ್ತಾ ಇದ್ದಾರೆ. ಸ್ನೇಹಿತರೆ, ಯೆಮೆನ್ನಲ್ಲಿ ಕೊಲೆ ಪ್ರಕರಣದಲ್ಲಿ ಮರಣದಂಡನೆ ಶಿಕ್ಷೆಗೆ ಗುರಿಯಾಗಿದ್ದಂತಹ Kerala ನರ್ಸ್ ನಿಮಿಷಾ ಪ್ರಿಯಾಗೆ ಇದೀಗ ಗೆಲುವು ಸಿಕ್ಬಿಟ್ಟಿದೆ. ಅವರ ಮರಣದಂಡನೆ ರದ್ದುಗೊಂಡಿದ್ದು ಶೀಘ್ರದಲ್ಲಿಯೇ ಅವರು ಜೈಲಿನಿಂದ ಬಿಡುಗಡೆಯಾಗಿ ಭಾರತಕ್ಕೆ ಮರಳಲಿದ್ದಾರೆ ಅಂತ ಹೇಳಿ ಈ ಬಗ್ಗೆ ಕ್ರಿಶ್ಚಿಯನ್ ಧರ್ಮೋಪದೇಶಕ ಕೆ.ಎ. ಪಾಲ್ ಮಾಹಿತಿಯನ್ನ ಕೊಟ್ಟಿದ್ದಾರೆ. ಸ್ನೇಹಿತರೆ, ಇವರು ಕೊಲೆ ಪ್ರಕರಣದಲ್ಲಿ ದೋಷಿ ಅಂತ ಸಾಬೀತಾಗಿದ್ರು. ಹಾಗಾಗಿ ಯೆಮನ್ನಲ್ಲಿ ಕೊಲೆ ಎಲ್ಲ ಮಾಡಿಬಿಟ್ರೆ ಅವರಿಗೆ ಮರಣದಂಡನೆಯೇ ಫಿಕ್ಸ್. ಹಾಗಾಗಿ ಮರಣದಂಡನೆಗೆ ಗುರಿಯಾಗಿದ್ದಂತಹ Kerala ಮೂಲದ ನರ್ಸ್ ನಿಮಿಷಾ ಪ್ರಿಯಾಗೆ ಇದೀಗ ಒಂದು ರೀತಿಯಲ್ಲಿ ಬಿಗ್ ರಿಲೀಫ್ ಸಿಕ್ಬಿಟ್ಟಿದೆ ಅಂತಲೇ ಹೇಳಬಹುದು. ಯೆಮೆನ್ನಲ್ಲಿ ಜೈಲಿನಲ್ಲಿರುವಂತಹ Nimisha Priya ಅವರ ಗಲ್ಲು ಶಿಕ್ಷೆ ಇದೀಗ ರದ್ದುಗೊಂಡಿದೆ. ಅವರನ್ನು ತತ್ಕ್ಷಣ ಬಿಡುಗಡೆ ಮಾಡಲಾಗ್ತದೆ ಹೀಗಂತ ಕ್ರಿಶ್ಚಿಯನ್ ಧರ್ಮೋಪದೇಶಕ KL Pal ಈ ಬಗ್ಗೆ ಮಾಹಿತಿಯನ್ನು ಹಂಚಿಕೊಂಡಿದ್ದಾರೆ. ಇನ್ನು ಪ್ರಧಾನಿ ಮೋದಿಗೆ ಧನ್ಯವಾದವನ್ನು ಹೇಳಿದ್ದಾರೆ. Yemen ರಾಜಧಾನಿ ಸನಾದಲ್ಲಿ ಜೈಲಿನಲ್ಲಿರುವಂತಹ ಭಾರತೀಯ ನರ್ಸ್ Nimisha Priya ಅವರ ಮರಣದಂಡನೆಯನ್ನು ರದ್ದುಗೊಳಿಸಲಾಗಿದೆ ಅಂತ ಹೇಳಿಬಿಟ್ಟು ಹೀಗಂತ ಅವರು ವಿಡಿಯೋ ಸಂದೇಶದಲ್ಲಿ ತಿಳಿಸಿದ್ದಾರೆ. ಇದೇ ವೇಳೆ Nimisha Priya ಅವರನ್ನು ಉಳಿಸಿಕೊಳ್ಳಿಕ್ಕೆ ಭಾರತ ಸರ್ಕಾರ ಮತ್ತು ಮೋದಿಯವರು ನಡೆಸಿದಂತಹ ಪ್ರಯತ್ನಗಳನ್ನು ಶ್ಲಾಘಿಸಿದ್ದಾರೆ. ಇನ್ನು ಡಾಕ್ಟರ್ K.A. Pal ಅವರ ವಿಡಿಯೋ ಸಂದೇಶದಲ್ಲಿ ಅಥವಾ ವಿಡಿಯೋ ಮೆಸೇಜ್ನಲ್ಲಿ ಏನಿತ್ತು ಅಂತ ಅಂದರೆ, Nimisha Priya ಅವರ ಮರಣ ದಂಡನೆಯನ್ನು ರದ್ದುಗೊಳಿಸಲಿಕ್ಕೆ ಸಹಾಯ ಮಾಡಿದಂತಹ ಎಲ್ಲ ನಾಯಕರಿಗೆ ನಾನು ಧನ್ಯವಾದವನ್ನು ಹೇಳಲಿಕ್ಕೆ ಬಯಸ್ತೇನೆ ಅಂತ ಅಂದಿದ್ದಾರೆ. ದೇವರ ಆಶೀರ್ವಾದದಿಂದ Nimisha Priya ಅತ್ಯಂತ ಶೀಘ್ರದಲ್ಲಿಯೇ ಬಿಡುಗಡೆಯಾಗ್ತಾ ಇದ್ದಾರೆ ಮತ್ತು ಶೀಘ್ರದಲ್ಲಿಯೇ ಅವರು ಭಾರತಕ್ಕೆ ಹಿಂತಿರುಗ್ತಾರೆ. Nimisha Priya ಅವರನ್ನು ಕರೆದೊಯ್ಯಲಿಕ್ಕೆ ರಾಜತಾಂತ್ರಿಕರನ್ನು ಕಳುಹಿಸ್ತಾ ಇರುವಂತಹ, ಅಂದರೆ ಡಿಪ್ಲೊಮ್ಯಾಟ್ಸನ್ನು ಕಳುಹಿಸ್ತಾ ಇರುವಂತಹ ಪ್ರಧಾನಿ ಮೋದಿ ಅವರಿಗೂ ಕೂಡ ನಾನು ಧನ್ಯವಾದವನ್ನು ಹೇಳ್ತೇನೆ ಅಂತ ಹೇಳಿದ್ದಾರೆ. ಇನ್ನು ಕಳೆದ ವಾರ ಭಾರತೀಯ ವಿದೇಶಾಂಗ ಸಚಿವಾಲಯ Nimisha Priya ಅವರನ್ನು ಉಳಿಸಲಿಕ್ಕೆ ಸರ್ಕಾರ ಯಾವ ಕ್ರಮಗಳನ್ನು ತೆಗೆದುಕೊಳ್ತಾ ಇದೆ ಅನ್ನುವಂಥದ್ದನ್ನು ಹೇಳಿಕೆಯಲ್ಲಿ ತಿಳಿಸಿದೆ. ಇನ್ನು Nimisha Priya ಅವರ ಕುಟುಂಬಕ್ಕೆ ಸಹಾಯವನ್ನು ಮಾಡಲಿಕ್ಕೆ ಸರ್ಕಾರ ಒಬ್ಬ ವಕೀಲರನ್ನು ನೇಮಿಸಿದ್ದು, ಅವರು Yemen ಕಾನೂನಿನ ಪ್ರಕಾರ ಅವರಿಗೆ ಸಹಾಯವನ್ನು ಮಾಡ್ತಾ ಇದ್ದಾರೆ. ಇದರೊಂದಿಗೆ ಶರಿಯಾ ಕಾನೂನಿನ ಅಡಿಯಲ್ಲಿ ನಿಮಿಷಾ ಅವರಿಗೆ ಕ್ಷಮಾದಾನ ನೀಡುವ ಪ್ರಯತ್ನಗಳ ಬಗ್ಗೆಯೂ ಮಾಹಿತಿಯನ್ನು ನೀಡಲಾಯಿತು ಅಂತ ಹೇಳಿದ್ದಾರೆ. ಒಟ್ಟಿನಲ್ಲಿ ಸ್ನೇಹಿತರೆ, Nimisha Priya ಅವರಿಗೆ ಗಲ್ಲು ಅನ್ನುವಂಥದ್ದು ಫಿಕ್ಸ್ ಆಗಿತ್ತು. ಅವರು ಗಲ್ಲಿನ ಕುಣಿಕೆ ಹತ್ರ ಹತ್ತತ್ರ ಆಗ್ತಾನೇ ಇದ್ರು. ಯಾವ ಸಮಯದಲ್ಲಿ ಏನಾಗುತ್ತೆ ಅಂತ ಹೇಳಕ್ಕೆ ಸಾಧ್ಯ ಇಲ್ಲ ಅನ್ನುವ ಪರಿಸ್ಥಿತಿ ಇತ್ತು. ಇನ್ನು ನಮ್ಮ Suprem Court ಆಗಿರಬಹುದು, ನಮ್ಮ ನ್ಯಾಯಾಂಗ ವ್ಯವಸ್ಥೆ ಆಗಿರಬಹುದು, ಏನು ಹೇಳ್ತು ಅಂತ ಅಂದರೆ, ಯೆಮೆನ್ನಲ್ಲೆಲ್ಲ ನಾವು ಹೆಚ್ಚಾಗಿ ಕಾಲಿಡಲಿಕ್ಕೆ ಸಾಧ್ಯ ಇಲ್ಲ, ಅವರ ಒಂದು ನೀತಿ ನಿಯಮಗಳಲ್ಲಿ ನಾವು ಹೆಚ್ಚಾಗಿ ಇಂಟರ್ಫಿಯರ್ ಆಗಲಿಕ್ಕೆ ಸಾಧ್ಯ ಇಲ್ಲ ಅಂತ ಹೇಳಿಬಿಟ್ಟು ಅವರು ಕೂಡ ಕೈ ಚೆಲ್ಬಿಟ್ಟಿದ್ರು. ಆದರೆ ಕೊನೆಗೂ ಕೂಡ ಮೋದಿ ಸರ್ಕಾರ ಅನೇಕ ಪ್ರಯತ್ನವನ್ನು ಪಟ್ಟ ನಂತರದಲ್ಲಿ ಇದೀಗ Nimisha Priya ಅವರ ಗಲ್ಲು ರದ್ದಾಗಿದೆ. ಅವರು ಭಾರತಕ್ಕೆ ಮರಳಲಿದ್ದಾರೆ.